ಚಿತ್ರ ನಾಗಮಂಡಲ ಹಾಡು ಈ ಹಸಿರು ಸಿರಿಯಲಿ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ, ನಿನ್ನಂಗೆ ಕುಣಿವೆ ನಿನ್ನಂತೆ ನಲಿವೆ ನವಿಲೇ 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 ನವಿಲೇ. ಈ ನೆಲದ ನೆಲೆಯಲಿ ಮನಸ್ಸು ಕುಣಿಯಲಿ ನವಿಲೇ, ನೀನೇನು ನಾನಾಗಿವೆ ಗೆಲುವಾಗಿ ಒಲಿವೆ ನವಿಲೇ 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 ನವಿಲೇ. ತಂಗಾಳಿ ಬೀಸಿ ಬರದೆ ಸುಗಂಧ ಸುಖವ ತರದೆ, ಚಿಗುರಲು ಎಲ್ಲಿ ಮರುವೆ ನಿನ್ನ ಗೆಳತಿ ನಾ ಮರುವೆ. ತಂಗಾಳಿ ಬೀಸಿ ಬರದೆ ಸುಗಂಧ ಸುಖವ ತರದೆ, ಚಿಗುರಲಿ ಎಲ್ಲಿ ಮರವೆ ನಿನ್ನ ಗೆಳತಿ ನಾ ಮರುವೆ. ಮತ್ತಾಕೆ ಮೌನ ಗಿಳಿಯೇ ಸಿಟ್ಟಾಕೆಂದು ತಿಳಿಯೇ, ಮತ್ತಾಕೆ ಮೌನ ಗಿಳಿಯೇ ಸಿಟ್ಟಾಕೆಂದು ತಿಳಿಯೇ, ಒತ್ತಾಕೆ ಏಳು ಅಲೆಲೆ ಗುಟ್ಟಾಕಿ ನನ್ನ ಬಳಿಯೇ. ಹೇಳಿರೇ ನಿಮ್ಮನ್ನು ನಾಂಗ ಮರೆಯಲೇ ತೊಳೆಯಲೇ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ, ನಿನ್ನಂಗೆ ಕುಣಿವೆ ನಿನ್ನಂತೆ ನಲಿವೆ ನವಿಲೇ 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 ನವಿಲೇ. ಏನಂತ ಮುನಿಸುಗಿರಿಯೇ ಮಾತನ್ನು ಮರೆತು ಸರಿಯೇ, ಏನಂತ ಮುನಿಸುಗಿರಿಯೇ ಮಾತನ್ನು ಮರೆತು ಸರಿಯೇ. ಜೇನಂತ ಪ್ರೀತಿ ಸುರಿದೆ ನನ್ನ ಜೀವ ಜೀವ ನದಿಯೇ, ಸುಲೋಕ ಇಂದನು ಬಿಡಲೇ ತವರಾಕೆ ಸಾಟಿ ಇದೆಯೇ. ಚಿರಕಾಲ ಇಲ್ಲಿ ಇರಲೇ ನಗುತ್ತಿರೋ ನೀಲಿ ಮುಗಿಲೇ, ನಾನಿನ್ನಂತ ನಿಮ್ಮಿಂದ ಬಹುದೂರ ಸಾಗುವೆ. ಅರಸಿರೆ ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನವಿಲೇ, ನಿನ್ನಂಗೆ ಕುಣಿವೆ ನಿನ್ನಂತೆ ನಲಿವೆ ನವಿಲೇ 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 ನವಿಲೇ. ಈ ನೆಲದ ನೆಲೆಯಲ್ಲಿ ಮನಸ್ಸು ಕುಣಿಯಲಿ ನವಿಲೇ, ನಾನೆಲ್ಲ ನಾನಾಗುವೆ ಗೆಲುವಾಗಿ ಒಲಿವೆ ನವಿಲೇ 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 ನವಿಲೇ. Thank you.